ಹಲೋ ಫ್ರೆಂಡ್ಸ್, ಇವತ್ತು ನಾವು ಮಾಡ್ತಾ ಇರೋದು ಅವಲಕ್ಕಿ ಒಗ್ಗರಣೆ. ಅದಕ್ಕೆ ಮೊದಲು ಕಡಾಯಿ ಇಟ್ಬಿಟ್ಟು ಸ್ವಲ್ಪ ಹೀಟ್ ಆದಮೇಲೆ ಈಗ ಒಂದು ಬಟ್ಲದಷ್ಟು ಎಣ್ಣೆ ಹಾಕಿ, ಇದಕ್ಕೊಂಚೂರು ಎಣ್ಣೆ ಜಾಸ್ತಿ ಹೋಗುತ್ತೆ, ಇನ್ನೂ ಒಂಚೂರು ಹಾಕೋದು. ಈ ಎಣ್ಣೆ ಬಿಸಿ ಆಗೋರು ಆಗೋವರೆಗೆ ನಾವು ಸಾಸಿವೆ ಜೀರಿಗೆಯನ್ನು ತೆಗೆದುಕೊಂಡರೆ ನೋಡಿ ಫ್ರೆಂಡ್ಸ್, ಸಾಸಿವೆ ಜೀರಿಗೆ ಹಾಕಿ ಸಾಸಿವೆ ಜೀರಿಗೆ ಸ್ವಲ್ಪ ಚಟಪಡಿಸಬೇಕು. ಈಗ ಅದಕ್ಕೆ ಅದು ಚಟಪಡಿಸ್ತಾ ಇದೆ. ಈಗ ಅದಕ್ಕೆ ಈರುಳ್ಳಿ, ಟೊಮಾಟೊ, ರುಬ್ಬಿಟ್ಟುಕೊಂಡಿರುವಂತಹ ಹಸಿಮೆಣಸಿನಕಾಯಿ ಪೇಸ್ಟ್, ಈಗ ಕೊತ್ತಂಬರಿ ಹಾಗೂ ಕರಿಬೇವು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅರಿಶಿನ. ಇದನ್ನು ಚೆನ್ನಾಗಿ ಕಲಕಿ ಸ್ವಲ್ಪ ಎಣ್ಣೆಯಲ್ಲಿ ಬೇಯಲು ಬಿಡಬೇಕು. ಈಗ ಅವಲಕ್ಕಿ ಒಗ್ಗರಣೆಗೆ ಮಾಡುವ ಗೊಜ್ಜು ರೆಡಿಯಾಗಿದೆ. ಇದನ್ನು ನೆನೆಸಿಟ್ಟುಕೊಂಡಿರುವಂತಹ ಅವಲಕ್ಕಿಯಲ್ಲಿ ಈಗ ಅದನ್ನು ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಿದ ಮೇಲೆ ಒಂದು ಪ್ಲೇಟಿಗೆ ಈ ರೀತಿಯಾಗಿ ಸರ್ವ್ ಮಾಡಿಕೊಂಡರೆ ಮೊಸರು ಹಾಗೂ ಪುಡಿಯೊಂದಿಗೆ ಅವಲಕ್ಕಿ ಒಗ್ಗರಣೆ ಸವಿಯಲು ಸಿದ್ಧವಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ.